ಯಾವ್ದೋ ಒಂದು ಜಾತ್ರೆಗೆ ಬಂದಿದೀವಿ ಅನ್ನೋ ಫೀಲ್ ಬರ್ತೈತೆ.
ನಮ್ಮ ಇಂಡಿಯಾ ಫ್ಲಾಗ್.
ಏ, ನಮ್ಮ ಇಂಡಿಯಾ ಫ್ಲಾಗು.
ಅಯ್ಯೋ, ಕೆಳಗಡೆ ಇಟ್ಬಿಟ್ಟವಳೆ ಕೋತಿ ಅಮ್ಮ.
ಓ, ಇದು ನೋಡಿದೀರಾ?
ಓ
ದೊಡ್ಡದೇ ಕೊಡ್ಬೇಕಿಲ್ಲಿ 5 ಲಕ್ಷ. ಚೆನ್ನಾಗಿದ್ರಿ ಚರ್ಚು. 1965 ಅಲ್ಲಿ ಸತ್ತೋಗಿರೋದು ಇದು ಟೋಟಲ್. ಇಲ್ಲಿನ ಲೋಕಲ್ ಫುಡ್ನ ಟ್ರೈ ಮಾಡ್ಬಿಡ್ಬೇಕು, ಕೇಳಿಸ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
ಇವತ್ತು ನಾವು ವಿಯೆಟ್ನಾಂ ಬಂದಿದ್ದೇವೆ. ವಿಯೆಟ್ನಾಮಲ್ಲಿರೋ ಹನಾಯಿಗೆ ಬಂದಿದ್ದೇವೆ. ಯಾಕಂದರೆ ನಮ್ಮ ಇಬ್ಬರು ಬರ್ಡೇ. ಇವಳ ಬರ್ಡೇ 15th of September, ನನ್ನ ಬರ್ಡೇ 16th of September. ನಮಗೆ ತಲೆನೋವಿಲ್ಲ, ಇನ್ ಕೇಸ್ ಇವಳ ಬರ್ಡೇಗೆ ಬೇರೆ ಕಡೆ ಹೋಗ್ಬೇಕು, ನನ್ನ ಬರ್ಡೇಗೆ ಬೇರೆ ಕಡೆ ಹೋಗ್ಬೇಕು ಅಂತ. ಇಬ್ಬರು ಬರ್ಡೇಗೂ ಒಂದೇ ಥರ ಪ್ಲ್ಯಾನ್ ಮಾಡಿ ಹೋಯ್ತಾ ಇರೋದೆ. ಬನ್ನಿ ನೋಡೋಣ ಏನೇನಿದೆ ವಿಯೆಟ್ನಾಮಲ್ಲಿ, ಅದು ಹನಾಯಲ್ಲಿ ಸ್ಪೆಷಲಿ. ನೋಡಬೇಕು ನಾವು, ನಮಗೂ ಗೊತ್ತಿಲ್ಲ, ಸೊ ಏನೂ ಜಾಸ್ತಿ ಪ್ಲ್ಯಾನ್ ಮಾಡಿಲ್ಲ. Let's explore city ಹೆಂಗಿದೆ, ಜನ ಹೆಂಗಿದ್ದಾರೆ, ಊಟ ಹೆಂಗಿದೆ, ಲೈಫ್ ಸ್ಟೈಲ್ ಹೆಂಗಿದೆ ನೋಡಿಕೊಂಡು ಜೊತೆಗೆ ಹೋಗೋಣ. ಹೌದು,
ಎಸ್, ಒಟ್ಟಿಗೆ ಒಟ್ಟಿಗೆ ಎಕ್ಸ್ಪ್ಲೋರ್ ಮಾಡೋಣ.
come on, let's go.
S, ಎಷ್ಟು ಜನ ರೀ,
ಅಪ್ಪ ಸೈಕಾಗವ್ರು.
ಜನ ಜಾತ್ರೆ, ಯಾವ್ದೋ ಒಂದು ಜಾತ್ರೆಗೆ ಬಂದಿದೀವಿ ಅನ್ನೋ ಫೀಲ್ ಬರ್ತೈತೆ ಈ ರೋಡಲ್ಲಿ.
ಇದೆಲ್ಲ ಇದೇ ಥರ ಅನ್ಸುತ್ತೆ ಸ್ಟ್ರೀಟ್ಗಳೆಲ್ಲ.
ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕರ್ಕೊಂಡ್ ಬಂದವರು.
ಚೆನ್ನಾಯ್ತಲ್ರಿ
ಏನೋ ಬೇಕಾ?
ಆ ಮೀನುಗಳು. ಇದು ನೋಡಿ, ಚೈನಾದಲ್ಲಿ ಇರ್ತೈತಲ್ಲ, ಲೈಕ್ ಅವ್ರವ್ರದ್ದು ಪ್ರಾಣಿಗಳು, ಏನೋ ಇಯರು, ಆ ಇಯರು ಈ ಇಯರು ಅಂತ.
ಹಾ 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 ಹಾ, ಆ ಥರದ್ದು ಒಂದೊಂದು ಇಯರ್ಗೆ ಒಂದೊಂದು ಅನಿಮಲ್ ಇಟ್ಟಿರ್ತಾರಲ್ಲ.
ಹಾಂ, ಅವ್ರಿಗಾನು ನೋಡು, ನಿನ್ ಥರದೇ ಹಾಕೊಂಡವನು.
ಏ, ಕೋಳಿ ಕೂಗುತ್ತೆ ಅನ್ಸುತ್ರಿ ಅದು.
ಕೋಳಿಗೆ ಹೋಗುತ್ತಾ?
ಇದು
ಹಾಂ, ಊದ್ ನೋಡು, ಎಷ್ಟೋ ಜನ ಊದಿರ್ತಾರ್ರಿ. ಕೋಳಿ ಥರನೇ ಕೂಗ್ತಾ ಇದೆಯಾ?
ಕೋಳಿ ಹಿಂಗ್ ಕೂಗುತ್ತೇನ್ರಿ?
ಇಲ್ಲ, ಅದ್ಯಾವುದೋ ಸತ್ತೋಗಿರೋ ಕೋಳಿ ಅದು.
ಹನೋಯಲ್ಲಿ ಈ ತರ ಟೋಪಿ ತುಂಬಾ ಫೇಮಸ್, ನೋಡಿದೀರಾ? ಆವಾಗ್ಲೇ ಯಾರೋ ಹಾಕೊಂಡ್ ಹೋಗ್ತಿದ್ರು, ಬಟ್ ಇಷ್ಟು ಪುಟಾಣಿದಲ್ಲ.
ಹೌದು, ಟೊಪ್ಪಿ. ಹಣದಲ್ಲಿ ಈ ಥರ ಟೊಪ್ಪಿ ಹಾಕ್ತಾರೆ, ನಮ್ಮಲ್ಲಿ ಇಮ್ಯಾಜಿನರಿ ಟೊಪ್ಪಿ ಹಾಕ್ತಾರೆ.
ಓ, ಇದ್ ನೋಡಿದೀರಾ?
ಓ ಆ ಇಡ್ರಿ, ಅವ್ನು ಗುರಾಯಿಸ್ತವನೆ ಅಣ್ಣ, ಫುಲ್ಲು ಉರ್ರಾಯಿಸ್ತವನೆ.
ಚೆನ್ನಾಗಿದೆ ರೀ.
ಏನ್ ನನ್ನ ಮಕ್ಳು ತಗೊಳ್ಳಲ್ಲ, ಬರೀ ಆಟ ಆಡ್ಕೊಂಡು ಓಡಾಡ್ತಾವ್ರೆ ಅಂತ. ಓ, ನಮ್ಮ ಇಂಡಿಯಾ ಫ್ಲಾಗು.
ಓ, ಏ, ನಮ್ ಇಂಡಿಯಾ ಫ್ಲಾಗು.
ಅಯ್ಯೋ, ಕೆಳಗಡೆ ಇಟ್ಬಿಟ್ಟವಳೆ ಕೋತಿ ಅಮ್ಮ. ಓ, ಇಲ್ಲಿ ನೋಡ್ರಿ, ಬೇರೆ ಬೇರೆ ಫ್ಲಾಗು ಐತೆ, ಅದರಲ್ಲಿ ಒಂದು ಇಂಡಿಯಾ ಫ್ಲಾಗ್.
ಈ ಸ್ಟ್ರೀಟ್ ಹೆಸರು ನೋಡ್ಬೇಕಲ್ಲ, ಹಂಗಾಂಗ್ ಸ್ಟ್ರೀಟ್. ಇಲ್ಲಿ ಕಾಣಿಸ್ತಿದೆ ನೋಡಿ ಬೋರ್ಡ್ ಮೇಲೆ.
ಹಾಂ, ಇವ್ರದ್ದು ರೀಸೆಂಟಾಗಿ ಇಂಡಿಪೆಂಡೆನ್ಸ್ ಡೇ ನಡೀತು, ಅದಕ್ಕೋಸ್ಕರ ಎಲ್ಲ ಕಡೆ ಅವ್ರದ್ದೇ ಫ್ಲಾಗ್ ಹಾಕೊಂಡವ್ರೆ.
ಅದ್ರದ್ದೇನಾ ಇದು? ಓಕೆ ಓಕೆ, ಹಂಗ ತೋರಿಸಿ ಫ್ಲಾಗ್ ಇರೋದು ಇಲ್ಲಿ,
ಓ
ವಿಯೆಟ್ನಾಂ ಫ್ಲಾಗ್.
ಹಾಂ
ಇದು ಆಲ್ಮೋಸ್ಟ್ ನಮ್ಮಲ್ಲ, ಚೈನೀಸ್ ಫ್ಲಾಗ್ ತರನೇ ಇದೆ ಅಲ್ಲ.
ಆಲ್ಮೋಸ್ಟ್ ಚೈನೀಸ್ ಫ್ಲಾಗ್ ಥರನೇ ಇದೆ. ಈ ಸ್ಟಾರು ಆ ಕಡೆ ರೈಟ್ಗೆ ಹೋಗ್ಬೇಕಷ್ಟೆ.
ಅಂದ್ರೆ ಸ್ವಲ್ಪ 5 ಸ್ಟಾರ್ ಇರುತ್ತೆ ಅದ್ರಲ್ಲಿ, ಇಲ್ಲಿ 1 ಸ್ಟಾರ್ ಇದೆ.
ಹೌದೌದೌದು.
ಇಲ್ಲಿ ಮಿಠಾಯಿ, ಮಿಠಾಯಿ
ಓ ಮಿಠಾಯಿ ರಾಮ
ಇದೇನ್ರಿ ಸ್ವೀಡಿಶ್ ಕ್ಯಾಂಡಿ ತರ.
ಇದು ನೋಡ್ರಿ, ಇದು ಅದು ಏನ್ ಹೇಳೋದು?
ಓಹ್, ಇದ್ ನೊಣ ಅಥವಾ ಸೊಳ್ಳೆಗಳು ಬರ್ಬಾರ್ದು ಅಂತ ಹಾಕಿದಾರಾ?
ಹೌದು, ಕ್ರೇಜಿ. ನೊಣ ಮತ್ತೆ ಸೊಳ್ಳೆ ಬರಬಾರ್ದು, ಅವರು ಕೈಯಲ್ಲಿ ಹಿಂಗೆ ಹಿಂಗೆ ಆಡ್ತಾ ಇರ್ತಾರಲ್ಲ, ಅದ್ರ ಬದಲು ಈ ಥರ ಮಾಡ್ಬಿಡ್ತಾರೆ.
ಓ, ಅದೇ ಆಡಿಸ್ಕೊಂಡು ಹೋಗ್ತಾ ಇರತ್ತೆ.
ಓ ಅದು ತಿಂದಿದ್ದಲ್ಲ ನೀನು, ಎಲ್ಲ ಡ್ರೈ ಫ್ರೂಟ್ಸ್.
ಹಾ, ಡ್ರೈ ಫ್ರೂಟು ರೀ. ಅಲ್ಲ ಅಲ್ಲ, ಅದಷ್ಟು ಮಾತ್ರ ಡ್ರೈ ಫ್ರೂಟ್ಸು. ಇದೆಲ್ಲ ಸ್ವೀಡಿಶ್ ಕ್ಯಾಂಡಿ ತರ ಇದೆ.
ಹಾಂ ಹೌದೌದೌದೌದು. ಬಾ ಓಡೋಣ. ಸೇಮ್ ನಮ್ಮ ಇಂಡಿಯಾ ಸ್ಟ್ರೀಟ್ಸಲ್ಲಿ ನಡೆದಂಗೆ ಆಗ್ತಾಯಿತ್ತು ನನಗೂನು.
ಹಾ, ನಮ್ ಕಡೆ ಮಾರ್ಕೆಟು ಎಲ್ಲಾದ್ರೂ ಹೋದ್ರೆ ಹಿಂಗೆ ಇರುತ್ತಲ್ವಾ?
ಹಾಂ
ಜಾತ್ರೆಗಳಲ್ಲಿ ರೋಡಲ್ಲೆಲ್ಲ ಇಟ್ಟಿರಲ್ಲ ಅಲ್ವೇನ್ರಿ?
ಏನಾ?
ಜಾತ್ರೆಗಳೆಲ್ಲ ಹೆಂಗಿರುತ್ತೆ ನಮ್ ಕಡೆ ಇಂಡಿಯಾದಲ್ಲಿ? ಹಿಂಗೆ ಇರುತ್ತಾ? ನೀವ್ ಹೇಳ್ಬೇಕು.
ಹಾಂ ಹಂಗೆ ಇರ್ತೈತಲ್ಲ.
ನಾನು ಅಷ್ಟೊಂದು ಜಾತ್ರೆಗಳಿಗೆ ಹೋಗಿಲ್ಲ, ಸೊ ನಂಗೆ ಅಷ್ಟೊಂದು ಗೊತ್ತಿಲ್ಲ.
ನೀ ಎಲ್ಲಿ ಹೋಗಿದ್ಯಾ ಜಾತ್ರೆಗೆ? ನಿಮ್ಮೂರು ಬೆಂಗಳೂರಲ್ವಾ?
ನಮ್ಮೂರ್ ಬೆಂಗಳೂರು, ಸೊ ಬೆಂಗಳೂರಲ್ಲಿ ಯಾವ್ದು ಜಾತ್ರೆಗಳು ನಡೆಯಲ್ಲ.
ಬೆಂಗಳೂರು ಏ ಜಾತ್ರೆ ನಡೀತೈತಲ್ಲ, ಅದೇ ಅಣ್ಣಮ್ಮನ ಜಾತ್ರೆ, ಅದಕ್ಕೆಲ್ಲ ಹೋಗಿಲ್ಲ ಅನ್ಸುತ್ತೆ.
ಅದೆಲ್ಲ ಬೇರೆ ತರ, ಅದೆಲ್ಲ ಬೇರೆ ತರ, ಈ ತರ ಇರಲ್ಲ.
ಅಂದರೆ ಪ್ರಾಪರ್ ಜಾತ್ರೆ ನೋಡ್ಬೇಕಂದ್ರೆ ಊರುಗಳೇ ಹೋಗ್ಬೇಕು.
ಹಾ, ಆ ತರ ಹೋಗಿಲ್ಲ ನಾನು.
ನಮ್ಮೂರು ಕರ್ಕೊಂಡು ಹೋಗ್ತೀನಿ ಬಾ ನೆಕ್ಸ್ಟ್ ಟೈಮ್. ಜಾತ್ರೆನೇ ನೋಡಿ ಒಂದು.
ಹಾ ಹಾ, ಹೊಡೀತು.
ಹುಷಾರು.
ಹ್ಞೂ, ಇಲ್ಲಿದ್ದು ನೋಡಿದೀರ ನೀವು ಇದನ್ನ?
ಯಾವುದು?
ಅದನ್ನ ಮುಖವಾಡ ಹಾಕೊಂಡು ಎಷ್ಟೊಂದ್ ಜನ ನಿಂತಿರ್ತಾರೆ, ಇಷ್ಟು ಉದ್ದ ಇರುತ್ತಲ್ಲ ಅದು, ಆ ಡಾನ್ಸ್ ಮಾಡತ್ತಲ್ಲ ಅದನ್ಸುತ್ತದು.
ನೋಡ ಎಷ್ಟು ಕೇಳು, ನೋಡೋಣ ಬಾ ಹೆಂಗೈತೆ ಅಂತ.
ಏನಕ್ಕೆ ತಗೊಂತೀರಾ?
ತಗೊಳ್ಳೋದಲ್ಲ, ನೋಡೋಣ. ಓ ಇಲ್ಲೇ ಐತಲ್ರಿ,
ಆ, ಇದೆ ಇದೆ ಇದೆ.
ಈ ಥರ ಹಿಂಗೆ ಹಿಂಗೆ ಹೆಂಗೋ ಡ್ಯಾನ್ಸ್ ಆಡ್ತಾರಲ್ಲ.
ಈ ತರ ಇಲ್ಲೊಬ್ರು ಅಲ್ಲೊಬ್ರು.
ಹಾಂ ಓ ಇಲ್ಲಿಂದನಾ ಅದು?
ಈ ದೇಶದ ಅದು, ನಾನ್ ಚೈನಾದ ಅನ್ಕೊಂಡ್ಬಿಟ್ಟಿದ್ದೆ.
ಸಖತ್ತಾಯ್ತಲ್ಲ. ಹಾಂ ಈ ದೇಶದ ಅನ್ಸತ್ತೆ.
ನನ್ ಗಂಡಂಗ್ ಪಾಪ ಸೆಕೆಂಡ್ ಸುರ್ದೋಗ್ತೈತೆ. ಈ ಕಡೆ ತೋರ್ಸಿ. ವಿಯೆಟ್ನಾಮಿಗೆ ಬರ್ಬೇಕಂದ್ರೆ ಫ್ಯಾನ್ ನ ತಗೊಂಬನ್ನಿ ಜೊತೆಗೆ, ತುಂಬಾ ಸೆಕೆ ಇದೆ.
ಓ ನೀನು ಮಾತ್ರ ಚೈನಾದಿಂದ ಫ್ಯಾನ್ ತಂದ್ಬಿಟ್ಟು ಇಂಡಿಯಾದವ್ರಿಗೆಲ್ಲ ಫ್ಯಾನ್ ತಗೊಂಬ ಅಂತಿದ್ಯಾ?
ಇಂಡಿಯಾದಲ್ಲಿರೋರು ಫ್ಯಾನ್ ತಗೊಂಬನ್ನಿ ಅಂತಾನೆ ಹೇಳ್ತಾರೆ. ಅಮೆಝಾನ್ ಅಲ್ಲೆಲ್ಲ ಸಿಗುತ್ತೆ.
ನಮ್ಮ ಇಂಡಿಯಾದವ್ರ ರೆಸಿಸ್ಟೆನ್ಸ್ ಇರ್ತಾರೆ ಈ ಸೆಕೆಗೆ.
ಆ ಜಾತ್ರಾ ಸ್ಟ್ರೀಟಿಂದ ನಡ್ಕೊಂಡ್ಬಂದು ಇಲ್ಲಿ ಯಾವುದೋ ಒಂದು ಲೇಕಿಗೆ ಬಂದ್ವಿ.
This is a centre of Hanoi.
Heart of the city.
Yes, ತುಂಬ ಪ್ಲೇಸಸ್ ಹತ್ರ ಹತ್ರನೇ ಇದೆ. ಇದೊಂದು ಸ್ಪಾಟಿಗೆ ಬಂದರೆ ನಿಮಗೆ 3 to 4 spots cover ಮಾಡ್ಬೋದು. ಒಂದು ನೋಟ್ ಕೆಫೆ ಕವರ್ ಮಾಡ್ಬೋದು, ಆಮೇಲೆ ರೆಡ್ ಬ್ರಿಡ್ಜ್, ಆಮೇಲೆ ಒಂದು ಟೆಂಪಲ್ ಇದೆ ಇಲ್ಲಿ, ಅದನ್ನು ಕವರ್ ಮಾಡ್ಬೋದು, ಲೇಕ್. ಸೊ 4 ಪ್ಲೇಸಸ್ನ ನೀವು ಒಂದೇ ಸತಿ ಕವರ್ ಮಾಡ್ಬೋದು.
ಓ, ಇಲ್ಲೇನೋ ಆಯ್ತಲ್ರಿ.
ಏನೋ ಇದೆ, ನೋಡೋಣ ಏನಂತ ಕೇಳೋಣ.
ಹಾಂ,
ಮೇ ಬಿ ಇಲ್ಲಿಂದೇನೋ ಸ್ಪೆಷಲ್ ಫುಡ್ ಅಂತ ಅನಿಸುತ್ತೆ.
ಓ, ನಾವು ಚೈನಾದಲ್ಲಿ ತಿಂತಾ ಇದ್ವಲ್ರಿ ಆ ಥರ. Sticky rice with young rice and speciality of Hanoi.
Sticky rice with young rice speciality of Hanoi ಅಂತೆ. ರೈಸ್ ಅಂತೆ ರೀ.
ತಗೊಳ್ಳೋದ ಒಂದು?
ಟ್ರೈ ಮಾಡ್ಬೋದು, ಇಲ್ಲಿಂದೆಲ್ಲ ಟ್ರೈ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಟ್ರೈ ಮಾಡಿ ನೋಡ್ಬೋದು.
ಹಾಂ ಹಾಂ, ಎತ್ಕೊ ಒಂದು ಹೋಗ್ಲಿ.
ಇದು ಏನು?
ಅದು ಬೇಡ, ಅದು ನಾವು ಇದರಲ್ಲೂ ತೊಗೊಂಡಿದ್ದೀವಿ, ಅದೇ ಅನ್ಸುತ್ತೆ, ಅದೇ ತಗೊಳ್ರಿ.
ಓ, ಚೈನಾದಲ್ಲಿ ತಿಂದಿದ್ದೀವಲ್ಲ ಅದೇನಾ?
ಹಾಂ, ತಗೊಳ್ರಿ, ಕೊಡ್ರಿ, ಎಷ್ಟು ಅಂತ ಕೇಳ್ರಿ.
ಓಕೆ ಓಕೆ. ಇದು ಒಂದು ಕತೆ ನೋಡಿದ್ದೀರಾ ನೀವು? ಅದ್ರಲ್ಲಿ ಅವ್ರ ಅಪ್ಪ ಅಮ್ಮನ ಅಲ್ಲಿ ಕುಂಡಿಸ್ಕೊಂಡು ಎತ್ಕೊಂಡು ಹೋಗ್ತಾನಲ್ವ ಅವನು, ಆ ಥರ ಇದೆ ಅಲ್ಲ ಅದು.
ಹಾಂ, ಗೊತ್ತು ಗೊತ್ತು. ಹಾಂ,
50,000 ಅಂತೆ ರೀ,
ಹೌದಾ? ಅಷ್ಟೊಂದಾ?
ಜಾಸ್ತಿ ಆಯ್ತಲ್ವಾ?
50,000 ಅಂದರೆ ಎಷ್ಟು?
ದೊಡ್ಡದೇ ಕೊಡ್ಬೇಕಿಲ್ಲಿ, 5 ಲಕ್ಷ
5 ಲಕ್ಷನಾ?
ಕೊಡ್ಲಾ?
ಇನ್ನೇನಾಯ್ತಾ, ಇನ್ನೇನು ಮಾಡೋಕ್ಕಾಗ್ತದೆ?
3 4 ಹಾಂ, ಓಕೆ ಓಕೆ.
ಹ್ಞೂ,
ನಂಗೆ ಸೆಕೆ ಆಗೋಯ್ತು ಅವ್ರನ್ನ ಕೇಳಿ ಇದನ್ನ ಈಸ್ಕೊಳ್ಳೋಷ್ಟ್ರಲ್ಲಿ.
ಯಪ್ಪ,
ಹೊಡೆದಿರ.
ಯೂಶ್ವಲಿ ನಾವೆಲ್ಲ ಇಲ್ಲಿಗೆ ಬಂದರೆ ಇಂಡಿಯನ್ ರೆಸ್ಟೋರೆಂಟೇ ಹುಡ್ಕೊಂಡು ಹೋಗಿರ್ತೀವಿ ಈಗ. ಅದ್ರ ಬದಲು ಲೈಕ್ ಲೋಕಲಲ್ಲಿ ಏನಾದ್ರು ಟ್ರೈ ಮಾಡಿ, ಬೇಕಾದ್ರೆ ಇಂಡಿಯಾ ಹೋದರೆ ವಾಪಸ್ಸು ತಿರ್ಗಾ ಇಂಡಿಯಾದಲ್ಲೇ ತಿನ್ಬೋದಲ್ಲ.
ಹೌದೌದು.
ಹಾಂ, ಸೊ ಬೆಟರ್ ಇಲ್ಲಿಂದ ಫುಡ್ನ ಟ್ರೈ ಮಾಡಿ ಎಕ್ಸ್ಪ್ಲೋರ್ ಮಾಡೋದು.
ಆ್ಯಂಡ್ ಇಲ್ಲಿನ ಇಂಡಿಯನ್ ರೆಸ್ಟೋರೆಂಟ್ಸ್ಗಿಂತ ನಮ್ಮ ಇಂಡಿಯನ್ ರೆಸ್ಟೋರೆಂಟ್ಸಲ್ಲೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹೌದೌದು.
ಸೊ ಅಲ್ಲೇ ತಿನ್ಬೋದು. ಇಲ್ಲಿ ಬಂದು ಇಂಡಿಯನ್ ರೆಸ್ಟೋರೆಂಟಿಗೆ ಎಕ್ಸ್ಟ್ರಾ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ತಿನ್ನೋದಕ್ಕಿಂತ ಇಲ್ಲಿನ ಲೋಕಲ್ ಫುಡ್ನ ಟ್ರೈ ಮಾಡಿಬಿಡ್ಬೇಕು.
ಹ್ಞೂ, ಹಾಂ,
ಕೆಫೆ
ಎಲ್ಲ ಇದೆ ನೋಡಿ, ನೋಡ್ ಕೆಫೆ ಎಲ್ರಿ ಇದೆ?
ಅದೇ ಅದೇ ಕಾಣಿಸ್ತಾ?
ಹಾಂ, ಅದೇ ಅಲ್ಲ ನೋಡ್ ಕೆಫೆ. ಹಾಂ, ನೋಡ್ ಕೆಫೆ ಇಲ್ಲೇ ಇದೆ. ಆಮೇಲೆ ಈ ಲೇಕ್ ಇಲ್ಲೇ ಇದೆ. ಸೊ ಲೇಕಿಂದ ಆ ಕಡೆ ಹೋದರೆ ಅಲ್ಲಿ temple.
Temple, Red Bridge and temple.
ಎಲ್ಲ ಆಲ್ಮೋಸ್ಟ್ ಇಲ್ಲೇ ಇದೆ ರೀ. ಇಲ್ಲಿಂದ ಒಂದು 10 ನಿಮಿಷ ನಡ್ಕೊಂಡು ಹೋದರೆ ನಮ್ಮ ಇದು ಓಲ್ಡ್ ಕ್ವಾರ್ಟರ್ ಅಂದರೆ ಒಂದು ಸ್ಟ್ರೀಟ್ ಇದೆ.
ಹ್ಞೂ ರೀ, ನಮ್ಮ ರೂಮೇ ಸಿಕ್ಬಿಡುತ್ತೆ.
ಸೊ ಆ ಸ್ಟ್ರೀಟಲ್ಲಿ ನೀವು ಇನ್ ಕೇಸ್ ಏನಾದರೂ ಯಾವ್ದಾದ್ರು ಅಕಾಮಿಡೇಷನ್ ಬುಕ್ ಮಾಡಿದ್ರೆ ಬೆಟರ್ ಆಗುತ್ತೆ. ಸೊ ಎಲ್ಲ ಅಟ್ರಾಕ್ಷನ್ಗೂ ತುಂಬ ಈಸಿ ಆಗುತ್ತೆ, ಬರೀ ನಡ್ಕೊಂಡೇ ಹೋಗ್ಬಿಡ್ಬೋದು, ಏನು ಆರಾಮಾಗಿರ್ತೈತೆ. ಅಲ್ಲಿ ಫ್ರೂಟ್ಸು 1 ಲಕ್ಷ, ಸೊ 335 ರೂಪಾಯಿ.
ಹ್ಞೂ, ಫ್ರೂಟ್ಸ್ 1 ಲಕ್ಷ. ಎಷ್ಟು? ಓಹೋ ಹೋ ಹೋ,
ಇದೇ ಬೆಟರ್ ಗುರು. ಇದೆಷ್ಟಿದೆ?
ಇದು 40,000. ಆದರೂ ಸ್ವಲ್ಪ ಕಮ್ಮಿ ಕೊಡ್ತಾವನೆ. ಬೆಳಗ್ಗೆ ಎಷ್ಟೊಂದು ಕೊಟ್ಟಿದ್ರು ಅವರು, ಬೆಳಗ್ಗೆ ಜಾಸ್ತಿ ಕೊಟ್ಟಿದ್ರಲ್ಲೇನ್ರಿ.
133. ಹ್ಞೂ ಅಲ್ವಾ? ಹಾಂ, ಅಣ್ಣ ಕಮ್ಮಿ ಕೊಡ್ತಾವನೆ.
ಆ ಕಡೆ ಸೈಡ್ ಇದ್ವಿ ನಾವು, ಅಲ್ಲಿಂದ ಒಂದು ರೌಂಡ್ ಹಾಕೊಂಡು ಇಲ್ಲಿಗೆ ಬಂದಿದ್ದೀವಿ ಇವಾಗ. So this is Red Bridge.
ಕೆಂಪು ಸೇತುವೆಗೆ ಸ್ವಾಗತ ಸುಸ್ವಾಗತ.
ಇದೇ ನಾನು ಆವಾಗಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ನಲ್ಲ, ಆ ಗೋಲ್ಡನ್ ಟರ್ಟಲ್ ಅಂತ, ಅದೇ ಇದು. ಆ್ಯಂಡ್ ಇದು ರಿಯಲ್ ಟರ್ಟಲ್ನೇ. ಅದು 1965 ಸತ್ತೋಗಿರೋದು ಇದು ಟರ್ಟಲ್ಲು. ಅದನ್ನು ಹಾಗೆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಅದನ್ನು ಪ್ರಿಸರ್ವ್ ಮಾಡಿಟ್ಟಿದ್ದಾರಂತೆ.
ಹ್ಞೂ
ಇದು ರಿಯಲ್ ಟರ್ಟಲ್ ಅದು. ಆ್ಯಂಡ್ ಒಳಗಡೆ ಟೆಂಪ್ರೇಚರ್ ನೋಡಿ ಹೆಂಗಿದೆ ಅಂತ.
ಹೌದು, ಕೋಲ್ಡ್ ಆಗೈತೆ.
ಸೊ ಇದು ಹಿಂಗೆ ಇರಬೇಕಲ್ವಾ, ಅದಕ್ಕೋಸ್ಕರ ಒಳಗಡೆ ಟೆಂಪ್ರೇಚರ್ ಆ್ಯಂಡ್ ಈ ಗ್ಲಾಸ್ ಎಲ್ಲ ಪ್ರಿಸರ್ವ್ ಮಾಡೋದಕ್ಕೆ ಹೆಂಗೆ ಹೆಂಗೆ ಏನೇನು ಬೇಕು ಅದೇ ಥರ ನೋಡ್ಕೊಂಡು ಮಾಡಿದಾರಂತೆ.
ಆ ಕಣ್ಣೆಲ್ಲ ನೋಡ್ರಿ ಒಂಥರ.
ರಿಯಲ್ ಆಗಿದೆ ಅದು. ಆ್ಯಂಡ್ ಇದ್ರ ಸೈಜು ವೆಯ್ಟ್ ಎಲ್ಲ ರಿಯಲ್ ಆಗಿ ಅಷ್ಟೇ ಇದೆಯಂತೆ ಇವಾಗವರೆಗೂ.
ಎಷ್ಟಿದೆ?
ಎಷ್ಟು? 256 kg.
ಓ ಯಪ್ಪ, ಹೆಂಗೋಯ್ತು ನೋಡಿ, ಎಷ್ಟು ದೊಡ್ಡದೋಯ್ತು ನೋಡು.
ಯಪ್ಪ, ಆ ಶೆಲ್ಲೇ ಎಷ್ಟೋ ಉದ್ದ ಇದೆಯಂತ್ರಿ, 2.5 ಮೀಟರೋ ಏನೋ ಇದೆಯಂತೆ.
ಅಂದರೆ ನಮಗೆ ಒಂದು ರಿಯಾಲಿಟಿ ಗೊತ್ತಾಗುತ್ತೆ, ಎಷ್ಟು ಉದ್ದ ಐತೆ ಇದು ಟರ್ಟಲು, ಎಷ್ಟು ವೆಯ್ಟ್ ಇದೆ ಅಂತ.
ಆ್ಯಂಡು ಈ Turtle is a special species ಅಂತೆ.
ಹಾಂ ಹಾಂ.
ಇದು ಇರೋದು ದೇಶದಲ್ಲಿ ಇಲ್ಲಿ ಎರಡಿತ್ತು. ಸೊ ಇವಾಗವರೆಗೂ ಉಳ್ದಿರೋದು ಆರಷ್ಟೇ ಅಂತೆ ಫುಲ್ ವರ್ಲ್ಡಲ್ಲಿ.
ಓ
ಸೊ ಇದು ಒಂದು, ಇದು ಒಂದು, ಎರಡು ಟರ್ಟಲ್. ಒಂದು 1965 ಸತ್ತೋಯ್ತು, ಒಂದು 2016 ಸತ್ತೋಯ್ತು.
ಹಾಂ ಹಾಂ ಹಾಂ.
ಸೊ 2016 ಸತ್ತೋಗಿರೋದನ್ನ ಪ್ರಿಸರ್ವ್ ಮಾಡೋಕ್ಕೆ 2 ವರ್ಷ ತೊಗೊಂಡ್ರಂತೆ.
ಓ
ಅಷ್ಟೊಂದು ಪ್ರೊಸೀಜರ್ ನಡೆದಿದೆ ಅದನ್ನ ಪ್ರಿಸರ್ವ್ ಮಾಡೋಕ್ಕೆ.
ಯಪ್ಪ, ಇದಷ್ಟೊಂದು ಪ್ರಾಮಿಸಿಂಗ್ ಆಗಿಲ್ಲ ಅಂದರೆ ಪ್ರಿಸರ್ವ್ ಮಾಡೋದು ಅದಂತೂ ಹೆವಿ ರಿಯಲ್ ಆಗಿ.
ಬಟ್ ಅದಂತೂ ರಿಯಲ್ ಆಗಿ ಫೀಲ್ ಆಗ್ತೈತಲ್ಲ.
ಇದು ಹಳೆ ಸತ್ತಿರೋದು ಅನ್ಸುತ್ತೆ ಇದು.
ಓ ಮೇ ಬಿ
ಬಟ್ ಆ ಕಣ್ಣೆಲ್ಲ ನೋಡ್ರಿ ಹೆಂಗೆ ಪ್ರಿಸರ್ವ್ ಮಾಡಿ ಹಂಗೆ ಇಟ್ಟವ್ರೆ, ಇನ್ನೂ ಐತಲ್ಲ.
ಹೌದು.
ಬಟ್ ಅದು ಒಂಥರ ಕ್ರೇಜಿಯಾಗಿ ಕಾಣಿಸುತ್ತೆ ಅದು. ಇದು ಗೊತ್ತಾಗುತ್ತೆ ಪಕ್ಕ ಪ್ರಿಸರ್ವ್ ಮಾಡಿರೋದು.
ಇಲ್ಲೆಲ್ಲ ಸ್ವಲ್ಪ ಟೆಂಪ್ರೇಚರ್ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಆ ಕಣ್ಣೆಲ್ಲ ರಿಯಲಿಸ್ಟಿಕ್ ಆಗಿರೋದು. ಹ್ಞೂ, ಆ ಕಣ್ಣೆಲ್ಲ ರಿಯಲಿಸ್ಟಿಕ್ ಆಗಿರೋದು.
ಆ ಸ್ಕಿನ್ನು ನಿಮಗೆ ಫೀಲ್ ಆಗ್ತಾ ಇದೆಯಾ? ಆ ಕಾಲ ಹತ್ರ ಎಲ್ಲ ನೋಡಿ, ಆ ಕ್ಲಾಸು, ಆ ಸ್ಕಿನ್ನು
ಅಪ್ಪ ಸಹಿಕಾಗಿದೆ.
ಅಲ್ವಾ? ನೋಡಿ, ಈ ಕಾಲಂತೂ ಹಂಗೆ ಅನ್ನಿಸ್ತೈತೆ, ರಿಯಲ್, ಫುಲ್ ರಿಯಲ್ ಅನ್ನೋ ಥರ.
ಹಾಂ,
ಆ್ಯಂಡ್ ಇದ್ರದ್ದು ಕತೆ ಗೊತ್ತಾಯ್ತಾ ನಿಮಗೆ ಕಂಪ್ಲೀಟಾಗಿ?
ಏನು?
ರಾಜ ವಾರ್ ಮಾಡ್ತಾ ಇದ್ನಂತೆ. ವಾರ್ ಮಾಡೋ ಟೈಮಲ್ಲಿ ರಾಜಂಗೆ ಹೆಲ್ಪ್ ಮಾಡೋದಕ್ಕೋಸ್ಕರ, ಇಲ್ಲಿ ರೀ ತಣ್ಣಗಿದೆ, ರಾಜಂಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಈ ಟರ್ಟಲ್ಲು ಅದ್ರ ಕ್ಲಾಸ್ನ ಸ್ವಾರ್ಡ್ ಆಗಿ ಏನೋ ಮ್ಯಾಜಿಕ್ ಮಾಡಿಬಿಟ್ಟು ಸ್ವಾರ್ಡ್ ಆಗಿ ಕನ್ವರ್ಟ್ ಮಾಡಿ ಕೊಡ್ತಂತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಆ ಸ್ವಾರ್ಡ್ನ ಯೂಸ್ ಮಾಡಿ ಅದು ಮ್ಯಾಜಿಕಲ್ ಸ್ವಾರ್ಡ್ ಆಯಿತು ಅವಾಗ. ಇದು ಅಂದರೆ ಟರ್ಟಲ್ ಕೊಟ್ಟಿದ್ದಲ್ವ, ಸೊ ಅದಕ್ಕೋಸ್ಕರ ಆ ಸ್ವಾರ್ಡ್ನ ಯೂಸ್ ಮಾಡಿ ರಾಜ ಒಂದು ವಾರ್ನ ಡಿಫೀಟ್ ಮಾಡಿದ್ನಂತೆ.
ಹಾಂ ಹಾಂ
ಸೊ ವಾರ್ನ ಡಿಫೀಟ್ ಮಾಡಿದ್ಮೇಲೆ ರಾಜ ಟರ್ಟಲ್ಗೋಸ್ಕರ, ಓಕೆ ಟರ್ಟಲಿಂದ ಬಂದಿದ್ದು ನನಗಿದು, ಅದಕ್ಕೋಸ್ಕರ ಅದನ್ನೇ ನಾನು ವಾಪಸ್ ಟರ್ಟಲ್ಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಆ ಮ್ಯಾಜಿಕಲ್ ಸ್ವಾರ್ಡ್ನ ವಾಪಸ್ ಟರ್ಟಲ್ಗೆ, ಗೋಲ್ಡನ್ ಟರ್ಟಲ್ಗೆ ಕೊಟ್ರಂತೆ.
ಹಾಂ ಹಾಂ
ಅದೊಂದು ಟರ್ಟಲ್ ಗೋಲ್ಡನ್ ಕಲರ್ ಇರುತ್ತಲ್ವ, ಅದಕ್ಕೆ ಇದು ಗೋಲ್ಡನ್ ಟರ್ಟಲ್.
ಹಾಂ ಹಾಂ. ಓ
ನಾನು ಯಾವತ್ತೂ ಚರ್ಚಿಗೆ ಒಳಗೆ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಹೋಗಿಲ್ವಾ?
ಚೆನ್ನಾಗಿದ್ರಿ ಚರ್ಚು.
ಹಾಂ, ನಮ್ಮ ಮೈಸೂರಲ್ಲಿ ಇದೇ ಥರ ಇದೆ ರೀ, ಸಖತ್ತಾಗೈತೆ.
ಸಖತ್ತಾಗಿದೆ ಅಲ್ಲ? ಹೌದಾ?
ಹ್ಞೂ, ತುಂಬ ಚೆನ್ನಾಗಿದೆ ಮೈಸೂರಲ್ಲಿ. ಓ, ಎಂಟ್ರಿ ಐತೆ.
ಫಸ್ಟ್ ಇಲ್ಲಿ ಒಂದು ಫೋಟೋ ಶೂಟ್ ಮಾಡ್ಕೊಂಡು ಒಳಗೆ ಹೋಗೋಣ ಬನ್ನಿ.
ಏನ್ರಿ ಏನೋ ಹಾಕ್ಸಿದಾರ?
ಶಾರ್ಟ್ ಡ್ರೆಸ್ ಹಾಕೊಂಡಿದ್ನಲ್ಲ, ಚರ್ಚ್ ಒಳಗಡೆ ಶಾರ್ಟ್ ಡ್ರೆಸ್ ಬಿಡಲ್ಲ, ಅದಕ್ಕೋಸ್ಕರ ಇದನ್ನ ಹಾಕು ಅಂತ ನನಗೆ ಕರೆದ್ಬಿಟ್ಟು ಹೇಳ್ಬಿಟ್ರು. ಸೊ ಹಾಕೊಂಡೆ ಬರ್ತಾ ಇದ್ದೀನಿ ಇವಾಗ.
ಓಹೋ, ಕತೆ ಬಾ ಓಡೋಣ. ಹೆಂಗೈತ್ರಿ ಸುಪ್ರೀಂ ಕೋರ್ಟು?
ಇದೊಂದೇ ರೋಡ್ ಸ್ವಲ್ಪ ದೊಡ್ಡದಾಗಿರೋದು ಅವಾಗ್ಲಿಂದ ನೋಡಿರೋದ್ರಲ್ಲಿ.
ಹಾಂ, ನಮ್ಮ ಕಡೆ ಯಾವುದಾದ್ರೂ ಈ ಗೌರ್ಮೆಂಟ್ ಆಫೀಸು ಅದು ಇದು ಆ ರೋಡ್ ಮಾತ್ರ ಚೆನ್ನಾಗಿಟ್ಟಿರ್ತಾರಲ್ಲ, ಆ ಥರನೇ ಇಲ್ಲೂ ಹಂಗೆ ಇಟ್ಟವ್ರಪ್ಪ.
ಆ ಥರ
ಆ ರೋಡು ಸಖತ್ತಾಗೈತೆ, ಈ ಬಿಲ್ಡಿಂಗು ಚೆನ್ನಾಗೈತೆ.
ಬಿಲ್ಡಿಂಗು
ಇನ್ನು ಒಳಗಡೆ ಹೋಗ್ಬಿಟ್ರೆ ಏನೂ ಚೆನ್ನಾಗಿಲ್ಲ, ಪುಟ್ ಪುಟಾಣಿ ರೋಡು, ಗಲ್ಲಿ ಸಂಧಿ.
ಎಲ್ಲ ಪುಟ್ ಪುಟಾಣಿ ರೋಡ್.
ಹಿಂಗಾದರೆ ಹೆಂಗೆ ಸ್ವಾಮಿ ತಡ್ಕೊಳ್ಳೋದು ಜೀವ.
ಸೆಂಟ್ ಜೋಸೆಫ್ ಚರ್ಚ್ನ ಮುಗಿಸ್ಕೊಂಡು 25 ಮಿನಿಟ್ಸ್ ವಾಕ್ ನಡ್ಕೊಂಡು ನಾವು ಇವಾಗ ನೆಕ್ಸ್ಟ್ ಸ್ಪಾಟಿಗೆ ಬಂದಿದ್ದೀವಿ. That is Train Street, most iconic spot of Vietnam, Hanoi. ಇಲ್ಲೆಲ್ಲ ಫುಲ್ ಕೆಫೇಸ್ ಇದೆ, ರೆಸ್ಟೋರೆಂಟ್ಸ್ ಕೆಫೇಸ್ ಥರ ಇದೆ. ಒಂದು ರೋಡ್ ಇದು, ರೋಡ್ ಮಧ್ಯದಲ್ಲಿ ಟ್ರೈನ್ ಪಾಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಜನ ಇದ್ದಾರೆ ಮತ್ತು ಟ್ರೈನ್ ಹತ್ರನೇ ಕೂತಿದ್ದಾರೆ. ಯೂಶಲಿ ಯಾವತ್ತೂ ಟ್ರೈನ್ ಹತ್ರ ಯಾರನ್ನೂ ಬಿಡಲ್ಲ ಅಲ್ವಾ, ಬಟ್ ಈ ಜಾಗದಲ್ಲಿ ಬಿಡ್ತಾರೆ. ಸೊ ಆರಾಮಾಗಿ ಟ್ರೈನ್ ಪಕ್ಕದಲ್ಲೇ ಕುತ್ಕೊಂಡು ಟ್ರೈನ್ ಪಾಸ್ ಆಗೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು, ನೋಡ್ಬೋದು. So this is first time that we are experiencing.
two wheeler ಹೋಗ್ತಾವ್ರೆ ಈ ಟ್ರೈನ್ ಇದು ಪಕ್ಕದಲ್ಲಿ
ಚೇರ್ಗಳೆಲ್ಲ ತುಂಬ ತುಂಬ ಹತ್ರ ಹಾಕ್ಬಿಟ್ಟಿದ್ದಾರೆ. ಗೊತ್ತಿಲ್ಲ ಎಷ್ಟು ಸೇಫ್ ಇದೆ ಎಷ್ಟು ಸೇಫ್ ಇಲ್ಲ ಅನ್ನೋದು ಗೊತ್ತಿಲ್ಲ.
ಇದೆ ಅಲ್ಲ.
ನಾವು ಮಾತ್ರ ಒಂದು ಸೇಫ್ ಇರೋ ಜಾಗದಲ್ಲಿ ಕುತ್ಕೊಂಡಿದ್ದೀವಿ ಚೂಸ್ ಮಾಡ್ಕೊಂಡು. ಸೊ ಇನ್ ಕೇಸ್ ನೀವು ಬರ್ತಾ ಇದ್ರೆ, ಇಲ್ಲಿಗೆ ಬಂದರೆ ಒಂದು ಸೇಫ್ ಇರೋ ಜಾಗನ ನೋಡ್ಕೊಂಡು ಕೂತ್ಕೊಳ್ಳಿ.
ಬರ್ತಾ ಸೊ ಎಲ್ಲರೂ ಎತ್ಬಿಡುತ್ತಾ
We don't know if it is safe or not, because train pass ಆಗುತ್ತೆ, ನೀವು ಹತ್ರ ಹೋದ್ರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು. So be safe.
ಹತ್ರ ಆದರೆ ಪ್ರಾಬ್ಲಮ್ ಆಗೇ ಆಗುತ್ತೆ ಆಬ್ವಿಯಸ್ಲಿ.
<laughs>
ಇಲ್ಲಿ ಒಂದು ಯೂಶಲಿ ಜನ ಏನು ಮಾಡ್ತಾರೆ ಅಂದರೆ, ಈ ಏನಾದರೂ drinks, soft drinks, hard drinks ಏನಾದ್ರು ತೊಗೊಂಡ್ರೆ ಈ ಮುಚ್ಚಳನ ಟ್ರೈನ್ ಇದ್ರ ಮೇಲೆ ಇಡ್ತಾರೆ. ಯಾಕಂದರೆ ಇದೊಂಥರ ಸುವಿನಿಯರ್ ಥರ.
So it's like a souvenir.
ಸೊ ಬನ್ನಿ ನಾವು ಇಡೋಣ.
ಅದ್ರ ಮೇಲೆ ಹನೋಯ್ ತೋರಿಸಿ. ಸೊ ಇದ್ರ ಮೇಲೆ ಹನೋಯ್ ಅಂತ ಇದೆ.
ಹಾಂ, ಹಣ ಅಂತ ಇದೆ, ಬನ್ನಿ ನಾವು ಇಡೋಣ. ಬೇಬು ಹಂಗಿಡ್ಬೇಕಾ ಹಿಂಗಿಡ್ಬೇಕಾ?
ಅದೇ ಗೊತ್ತಾಗ್ತಿಲ್ಲ ಬೇಬಿ, ಹಂಗೆ ಇಡ್ಬೇಕನ್ಸುತ್ತೆ.
ಹಂಗೆ ಇಡೋಣ.
ಹಾ,
<laughs>
ಇವಾಗಲೇ ಸಡನ್ ಆಗಿ ನೋಡಿದ್ ನಾವು ಟ್ರೈನಿಗೆ ಇನ್ನೊಂದು 5 ಮಿನಿಟ್ಸ್ ಇದೆ ಅಥವಾ 10 ಮಿನಿಟ್ಸ್ ಇದೆ ಅನ್ನೋ ಥರ ಇದೆಲ್ಲ ಎತ್ಬಿಟ್ರು. ಇಲ್ಲೆಲ್ಲ ಎಷ್ಟೊಂದು ಚೇರ್ಗಳಿಟ್ಟಿದ್ರು, ರಿಲ್ಯಾಕ್ಸ್ಡ್ ಆಗಿ ಕೂತಿದ್ರು, ಎಲ್ಲ ಎತ್ಬಿಟ್ಟು ಕ್ಲಿಯರ್ ಔಟ್ ಮಾಡ್ತಿದ್ದಾರೆ.
ಹೌದು,
That's nice.
ತಿರ್ಗಿಸ್ಕೊ. ಹ್ಞೂ, ಹಿಂದೆ ಬಾ ಒಂಚೂರು.
Oh my God.
ಅಯ್ಯೋ.
ಓ ಯಮ್ಮ, ಎಲ್ರು ಆಯ್ತು.
ಓ ಓ thank you.
Thank you. ಓ, ಇದ್ದಾರಾ?
ಹ್ಞೂ, ರೆಡಿ ಆಗ್ಬಿಡೈತಲ್ಲ ಸುವಿನಿಯರು
ಏ, ಎಲ್ಲ ಹಾಕೋತವ್ರೆ ಸುವಿನಿಯರ್ಸು.
ಎಲ್ಲ ಹೋದ್ಮೇಲೆ. ಹಾಂ, ಎಲ್ಲ ಹೋದ್ಮೇಲೆ ತಿರ್ಗಾ ವಾಪಸ್ಸು ಎಲ್ಲ ಕಡೆ ಎಲ್ಲ ಹಂಗೆ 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 ಹಾಕ್ಬಿಡ್ತಾರೆ. ತಿರ್ಗಾ ಎಲ್ಲ ಎಲ್ಲ ಪ್ರಿಪೇರ್ ಆಗ್ತಾವ್ರು
ಸಖತ್ತಾಗಿತ್ತಲ್ಲ ಬೇಬಿ, ಇಷ್ಟು ಹತ್ರದಲ್ಲಿ ಇಷ್ಟು ದೊಡ್ಡದಾಗಿತ್ತು ಟ್ರೈನು.
ರೀ. ಈ ಕಡೆನೇ ಹಿಂಗಿತ್ತಲ್ರಿ, ಆ ಕಡೆ ಹೆಂಗ್ರಿ ಕತೆ? ಏ ಅಪ್ಪ ದೇವರು, ಈ ಟ್ರೈನ್ ಸ್ಟೇಷನ್ ಯಾವಾಗ ಯಾವಾಗ ಬರುತ್ತೆ ಅಂತ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಮಾತ್ರ ಕ್ರೇಜಿ ಥ್ರಿಲ್ಲಿಂಗ್ ಆಗೈತೆ. ಈ ಥರ ಅಂತೂ ನಾನು ಎಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಅದು ಇಷ್ಟು ಕ್ಲೋಸಾಗಿ.
ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ.
ಓ ಮೈ ಗಾಡ್,
ಯೂಶಲಿ ರೈಲ್ವೆ ಟ್ರ್ಯಾಕ್ ಹತ್ರ ಹೋಗಕ್ಕೆ ಬಿಡಲ್ವಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ.
ಹಾಂ, ಇದು ಇಷ್ಟು ಹತ್ರ ಕೂತ್ಕೊಂಡು.
ಅದ್ ಹೆಂಗ್ ಬಿಡ್ತಾರೋಪ್ಪ ಇಲ್ಲಿ, ನನಗೆ ಗೊತ್ತಿಲ್ಲ.
ಹಾಂ, ಇದೇ ಒಂಥರ ಐಕಾನಿಕ್ ಅಲ್ಲ ಇದರಲ್ಲಿ.
ಹೌದು, ತುಂಬಾ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತು. ಹ್ಞೂ, ಒನ್ ಟೈಮ್.
ಒನ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಹೌದೌದೌದು. ಹೆಂಗಿದ್ರಿ ಪಪೆಟ್ ಶೋ ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿತ್ತು, ತುಂಬಾ ಡಿಫ್ರೆಂಟ್ ಆಗಿತ್ತು. ಪಾಪ ಅವರು ನೀರೊಳಗಡೆ ನಿಂತ್ಕೊಂಡು ಆ ಪಪೆಟ್ನ ಆಡಿಸ್ತಾ ಇದ್ರು ಹಿಂದೆಗಡೆ, ಅಂದ್ರೆ ಸ್ಕ್ರೀನ್ ಹಿಂದೆಗಡೆಯಿಂದ ಸಕ್ಕದಾಗಿ ಮಾಡಿದ್ರು.
ಹಾಂ,
ಅಂದ್ರೆ ತುಂಬಾ ಫುಲ್ ದೊಡ್ಡ ದೊಡ್ಡ ಸ್ಟೋರಿ ಏನಲ್ಲ, ಒಂದ್ ರಾಮಾಯಣನೋ ಮಹಾಭಾರತನೋ ಆ ಥರ ತುಂಬಾ ದೊಡ್ಡ ದೊಡ್ಡ ಸ್ಟೋರಿ ಅಲ್ಲ, ಪುಟ್ ಪುಟಾಣಿನೇ, ಬಟ್ ಚೆನ್ನಾಗಿ ತೋರಿಸಿದ್ರು.
ನೀಟಾಗಿ. ಹ್ಞೂ,
ಅವ್ರ ಕಲ್ಚರಲ್ ಹೆಂಗೆಂಗೆ ಏನೇನ್ ಹೆಂಗೆಂಗೆ ಏನೇನ್ ಫಾಲೋ ಮಾಡ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ರು.
ಹೌದೌದೌದು. ನಮ್ಮಲ್ಲೂ ಇದೇ ಥರನೇ ಒಂದು ಕಲ್ಚರ್ ತರಬೇಕನ್ಸುತ್ತೆ. ನಮ್ಮ ಟೂರಿಸಮ್ಮು ಅದು ಇಂಪ್ರೂವ್ ಆಗಬೇಕು. ಲೈಕ್ ನಮ್ಮ ರಂಗಶಂಕರ ಆ್ಯಂಡ್ ಇನ್ಯಾವುದು ನಾಟಕ, ಅದನ್ನೆಲ್ಲ ಲೈಕ್ ಬೇರೆ ದೇಶದವ್ರಿಗೆ ತೋರಿಸಿದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಅನ್ಸುತ್ತೆ.
ನಾಟಕ.
ಅವರು ಹಾಂ, ಎಕ್ಸಾಕ್ಟ್ಲಿ.
ಗೊತ್ತಾಗುತ್ತೆ ನಮ್ಮ ಕಲ್ಚರ್ ಹೆಂಗಿದೆ ಅಂತ. ನಮ್ಮ ದೇಶದಲ್ಲೂ ಇದೇ ತರ ಪಪೆಟ್ ಶೋ ಇದೆ ಅಲ್ವಾ? ನಮ್ ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ವಿ, ನೀವು ನೆನ್ಪಿದ್ಯಾ?
ಹಾಂ, ಪಂಚತಂತ್ರ ಎಲ್ಲ ನೋಡ್ತಾ ಇದ್ವಲ್ಲ, ಅದೆಲ್ಲ ಲೈಕ್ ಹಾಂ
ಈ ತರ ಅದು ಆಡಿಸ್ತಾ ಇದ್ರಲ್ವಾ, ಅದೆಲ್ಲ ಎಷ್ಟ್ ಚೆನ್ನಾಗಿದೆ. ಅದನ್ನು ಆಕ್ಚುಲಿ ಮಾಡ್ಬೋದು.
ಹೌದು, ಚೆನ್ನಾಗಿದೆ. ಬಟ್ ವಿಯೆಟ್ನಾಂ ಕಲ್ಚರ್ ನೋಡಿದ್ವಿ, ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಆ ಕಲ್ಚರ್ ಒಳಗಡೆ ತುಂಬ ಆಳ ಹೋಗಿದ್ವಿ. ಸಖತ್ತಾಗಿತ್ತು ಗುರು, ಎಲ್ಲ ಚೆನ್ನಾಗಿತ್ತು.
ನಿನಗೆ ಚಿಕ್ಕ ವಯಸ್ಸು ನೆನಪಾಗ್ಲಿಲ್ವಾ?
ಹೌದೌದು, ಪಂಚತಂತ್ರ ನೆನಪಾಗ್ತಾಯಿತ್ತು ನನಗೆ. ಬೆಳಗ್ಗೆ ಏನೋ ಹೇಳಿದ್ರಲ್ಲ, ಆಚೆ ಬಂದರೆ ಇಂಡಿಯನ್ ಫುಡ್ ತಿನ್ಬೇಡ್ರಿ, ಲೋಕಲ್ ಫುಡ್ ತಿಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿರಿ, ಇಂಡಿಯಾಗೆ ಬಂದರೆ ಹೆಂಗಿದ್ರು ತಿನ್ನೋ ಥರ ಇರ್ತೈತೆ ಅಂತ.
ಆ್ಯಕ್ಚುಲಿ ಏನು ಗೊತ್ತಾ, ಕೇಳಿಸ್ಕೊಳ್ಳಿ.
ಹಾಂ,
ಆ್ಯಕ್ಚುಲಿ ಏನಂತ ಅಂದರೆ ನಾವು ಇಂಡಿಯಾದಲ್ಲಿಲ್ಲ, ನಾವು ಚೈನಾದಲ್ಲಿರೋದು.
ಏನದು? ಹಾಂ ಹಾಂ,
ಅದರಿಂದ ನಮಗೆ ಇಂಡಿಯನ್ ಫುಡ್ ಕ್ರೇವಿಂಗ್ಸ್ ಆಗುತ್ತೆ. ಬಟ್ ಇಂಡಿಯಾದಲ್ಲಿರೋರ್ಗೆ ಆಗಲ್ಲ ಅನಿಸುತ್ತೆ.
ಓಹೋ ಹೋ, ಹೌದಾ?
ಬಟ್ ಬೆಳಗ್ಗೆ ಮೈಂಡ್ ಸೆಟ್ ಆ ಥರ ಇತ್ತು, ಸಂಜೆ ಅಷ್ಟರಲ್ಲಿ ಇಂಡಿಯನ್ ಫುಡ್ ತಿನ್ಬೇಕಂತ ಅನ್ನಿಸ್ತಿದೆ.
ಹಾಂ ಹಾಂ,
ನಮ್ಮ ಇಂಡಿಯನ್ ಫುಡ್ ಗತ್ತೇ ಅದು, ಹಂಗೆ ಸೆಳೆದು ಬಿಡುತ್ತೆ ಎಲ್ಲರನ್ನೂ.
ಹೌದು. ಏನೇನು ತೊಗೊಂಡಿದ್ಯಾ?
ಪನ್ನೀರ್ ಬಟರ್ ಮಸಾಲ, ಗಾರ್ಲಿಕ್ ನಾನ್ ನೋಡ್ರಿ ಎಷ್ಟು ದೊಡ್ಡದು.
ಇವಳು ಯಾವುದೋ ದೊಡ್ಡ ಬೋಟ್ ಇದ್ದಂಗೆ ಐತ್ರಿ.
ಮಂಚೂರಿಯನ್, ಸಮೋಸ
ಓ,
ಬಿಸಿ ಬಿಸಿ ಇದೆ
ಎಷ್ಟೋ ವರ್ಷಗಳು ಆಗೋಗಿದೆ ತಿಂದೆ ಅನಿಸ್ತೈತೆ.
ಅನಿಸ್ತಾ ಇದೆ ಅಲ್ವಾ?
ಬಾ ಕಬ್ರಾಕೊಂಬಿಡೋಣ. ಹೆಂಗೆ ಅನ್ನಿಸ್ತೈತ್ರಿ?
ಚೆನ್ನಾಗಿ ಅನ್ನಿಸ್ತಾ ಇದೆ. ಹೊಟ್ಟೆ ತುಂಬ ಚೆನ್ನಾಗಿರೋ ಇಂಡಿಯನ್ ಫುಡ್ ಬಂದಿತ್ತು.
ಹಾಂ, ಇವಾಗ ಏನು ಮಾಡ್ತಿದ್ಯಾ?
ಇವಾಗ ಫುಡ್ ಮಸಾಜ್.